Hello everyone, welcome to Bhagya Sharath YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮನೆ varamahalakshmi pooja ಹೇಗೆಲ್ಲ ಮಾಡಿದ್ವಿ, ಬ್ಯಾಕ್ಗ್ರೌಂಡ್ decoration ಎಲ್ಲ ಹೇಗೆ ಮಾಡಿದ್ವಿ, ಅದಕ್ಕೆ ಹೂವು ಎಲ್ಲ ನಾವೇ ಪ್ರಿಪೇರ್ ಮಾಡಿದ್ವು, ಹೇಗೆ ಮಾಡಿದ್ವಿ ಅನ್ನೋದನ್ನ ನೋಡೋಣ ಬನ್ನಿ. ಹಬ್ಬ ಇದ್ದಿದ್ದು ಶುಕ್ರವಾರ. ಸೊ ನಾವು ಟೂ ಡೇಸ್ ಬ್ಯಾಕ್ ಅಂತಲೇ ಹೋಗಿ ಬೆಂಗಳೂರು ಮಾರ್ಕೆಟ್ಗೆ ಹೋಗ್ಬಿಟ್ಟು ಹಾರಗಳು, ಹಾರಗಳಿಗೆ ಪ್ರಿಪೇರ್ ಮಾಡೋಕ್ಕೆ ಹೂವುಗಳು ಮತ್ತು ಬ್ಯಾಕ್ಗ್ರೌಂಡ್ decoration ಮಾಡೋಕ್ಕೆ ಹೂವುಗಳು ಎಲ್ಲ ಹೋಗಿ ತೊಗೊಂಡು ಬಂದ್ವಿ. ಬೆಳಗಿನ ಜಾವ ಎರಡು ಗಂಟೆ ಆಗಿತ್ತು ನಾವು ಮಾರ್ಕೆಟ್ಗೆ ಹೋದಾಗ. ಸೊ ಮಾರ್ಕೆಟಲ್ಲೂ ಜನ ಎರಡು ಗಂಟೆ ಆಗಿದ್ರು ಇನ್ನೂ ಎಷ್ಟು ಜನ ಇದ್ದಾರೆ. ಸೊ decoration ಐಟಮ್ ಆಗಿರ್ಬೋದು, ಹೂವುಗಳಾಗಿರ್ಬೋದು, ಇಲ್ಲಿ ಮಾರ್ಕೆಟಲ್ಲಿ ಬೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು. ಸೊ ನಾವು decoration ಐಟಮ್ಸ್ ಎಲ್ಲ ತೊಗೊಂಡು ಮತ್ತೆ ಹೊರಟಿದ್ದು ನಾಲ್ಕೂವರೆ ಐದು ಗಂಟೆ ಆಗಿತ್ತು. ಮತ್ತು ರಿಟರ್ನ್ ಮನೆಗೆ ಹೊರಟಿದ್ದೀವಿ. ಮಲ್ಲಿಗೆ ದಿಂಡು ಆಗಿರ್ಬೋದು, ಗುಲಾಬಿ ಹೂವು, ಹಾರಗಳು, ಪ್ರತಿ ಒಂದು ಹಾರನೂ ಹಸ್ಬೆಂಡೇ ಎಲ್ಲ ಪ್ರಿಪೇರ್ ಮಾಡಿದರು. ಸೊ ಅಲ್ಲೇ ತೊಗೊತೀವಿ ಅಂದರೆ ತುಂಬ ಕಾಸ್ಟ್ಲಿ ಇದೆ. ಸೊ ಇದು ಬೆಟರು. ನಮ್ಮನೆ ಲಕ್ಷ್ಮಿಗೆ ಅಲಂಕಾರ ಎಲ್ಲ ಮುಗ್ದಿದೆ. ಸೊ ಇವಾಗ ಪೂಜೆ ಸ್ಟಾರ್ಟ್ ಮಾಡ್ಕೋತಾ ಇದ್ದಾರೆ ಹಸ್ಬೆಂಡು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ನಿಮ್ಮ ಫ್ರೆಂಡು ಫ್ಯಾಮಿಲಿಗೂ ಶೇರ್ ಮಾಡಿ. Thank you so much for watching.